ಸಲುವಾಗಿ ಕಾಯಕತ್ತೀವಿ ಆಗಲಿಂದ.
ಭಾಳ ಇದು ಮಾಡಿ ನೋಡೋಣ ಬ್ಲಾಗರ್ಸ್ ಅಂತೂ.
ಬೆಳಗ್ ಬೆಳಗ್ ಬಾಳೆಹಣ್ಣು ತಂದಿಲ್ಲಿ.
ಅಲ್ಲಿ ಮ್ಯಾಗ ಹತ್ತಿ
ಹಾಯ್ Friends, ಎಲ್ರಿಗೂ ನಮಸ್ಕಾರ. Welcome back to the channel. Last video ಒಳಗೆ ಹೇಳಿದ್ದೆ ನಾನು ನಾನು ಸ್ವಲ್ಪ ದಿನ Gadag ಒಳಗೆ ಇರ್ತೀನಿ ಅಂತ. ಸೊ ಅದಕ್ಕೆ ಇವತ್ತು ನಾವು ಜಲಶಂಕರ್ ಅನ್ನೋ ಪ್ಲೇಸಿಗೆ ಹೊಂಟೀವಿ. ಇವತ್ತು ನನ್ನ ಜೊತೆ ಅದಾನ ಆ, ಗಣೇಶ್, ಅಮರ್ ಮತ್ತು ಭುವನ್. ಈ ಪ್ಲೇಸ್ Gadag ಸಿಟಿ ಸೆಂಟರಿಂದ ಒಂದು ಹತ್ತು ಕಿಲೋಮೀಟರ್ ಆಕೈತೆ ಅಷ್ಟೇ, ಜಾಸ್ತಿ ದೂರ ಏನಿಲ್ಲ. ನಾವು ಅವಾಗ ಅವಾಗ ಹೋಗ್ತಿರ್ತೀವಿ ಇಲ್ಲಿ. ನಾನು ಭಾಳ ದಿನದ ಮೇಲೆ ಈ ಸೈಡ್ ಬರೋ ಅಂತೀನಿ. ಕ್ಲೈಮೇಟ್ ಅಂತೂ ಮಸ್ತ್ ಐತಿ ಇವತ್ತು. I am so excited.
Touch ಆಗಿ ಹೊಂಟೀನಿ. Full traffic, heavy heavy lorry ಬರಾಗತ್ತಾವು. ನಂಗೆ ಗುರ್ತೇ ಇಲ್ಲ ಆಪ್ಷನ್.
ಹ್ಞೂ
ಹಿಂದೆ ಡ್ರ್ಯಾಗ್ ಮಾಡಿ ಹೊಡ್ತೀನಿ ನಾನು.
ಹಿಂದ.
ಲೋ ಬಿ ಹೈ ಬೀಮಿಗೆ ಹಿಂದೆ ಪುಷ್ ಮಾಡಿ ಹೊಡೆದೀನಿ.
ಹ್ಮ್
ಇದು ಹೈ ಬೀಮ್ ಸಂಬಂಧ.
ಹಂಗ ಅಯ್ಯೋ, ಹಿಡ್ದುಂಡಿ ಹೊಡೆದೇನ?
ಹಾ, ಆಮ್ಯಾಕ ಅದು ಎಲ್ಲಿ ಹುಬ್ಳಿ ರೋಡಿಗೆ ಬಂದಾಗ ಆಮೇಲೆ ಫ್ಲಾಶ್ ಆತ, ಚಕ್ಕನ ಮುಂದೊಡದ. ಹನ್ನೆರಡು ನೂರು.
ಚಲೋ ಐತನ?
ಹಾಂ ಹಾಂ, ಬಾಲ.
ತೋರಿಸ್ತೀವಿ ಈಗ.
ಯಾವ್ದಾರ್ದೊಂದು ವಿಡಿಯೋ ಮಾಡ್ಲಿ ಸ್ವಲ್ಪ.
ನಾನು
ಅಲ್ಲ, ಹಂಗೆ ಫೀಚರ್ಸ್ ಹೇಳು ನೋಡಿ.
ಮಾಡ ನಾನು ತಗೋಬೇಕ್ಲಿ ಒಂದು ಗಾಡಿ ತೊಳಿಯೋದು.
ನಾರ್ಮಲ್ ಪ್ರೆಷರ್ ಅಷ್ಟು ಇದು ಆಗಂಗಿಲ್ಲ, ನಡೀತದ.
ಲಾಸ್ಟ್ ಟೈಮ್ ಒಂದು ಏನು ಅಂದಿದ್ದಿಲ್ಲ ನೀ, ಸೋಪ್ ವಾಟರ್ ಹಾಕಿ
ಅದ ಅದು ತೊಗೊಂಡು ಬಾಟಲ್.
ಅದ್ರಾಗ ಬರ್ತಾನದು?
ಹಾಂ, ಅದು ಇದ್ರಾಗೂ ಐತಿ.
ಅದು ಬೇರೆ ಇದು ಬೇರೆನ?
ಅದು ನಾ ಇದಕ್ಕೆ ತೊಗೊಂಡಿದ್ದೆ, ಪಂಪಿಗೆ ತೊಗೊಂಡಿದ್ದೆ ತೊಗೊಂಡಿದ್ದಲ್ಲ ಅದು.
ಹ್ಮ್
ಸೊ ಮೊನ್ನೆ ತೊಗೊಂಡಿನ ಅದನ್ನು ಪಂಪಿಗೆ. ಇದಕ್ಕೆ ಇದ್ರಾಗ ಇದನ್ನೇ ಐತಿ, ಇನ್ಸ್ಟಾಲ್ಡ್ ಐತಿ, ಬಟ್ ಅಷ್ಟೇ ಫರ್ಮಿಶ್ ಬರಂಗಿಲ್ಲ.
ಹ್ಮ್ ಹ್ಮ್
ಅದು ಬೇರೆ ಬಾಟಲ್ ಇದ್ರೆ ಫರ್ಮಿಶ್ ಬರ್ತದೆ. ಇದೇ ರೋಡಲ್ಲ ಕಿಟ್ಲಿ ಅದು ಅವಾಗ ಆಗಿತ್ತು.
ಹ್ಮ್
ಜಲಶಂಕರ ಹೋಗಿಲ್ಲ, ಜಲಶಂಕರ ಅವಾಗ ಮಠಕ್ಕೆ ಹೋಗಿದ್ದೆ.
ಆ್ಯಕ್ಚುಲಿ ಜಲಶಂಕರ್ ಅಂದ್ರೆ ಈ ಟೆಂಪಲ್ ಐತಲ್ಲ, ಈ ಟೆಂಪಲ್ ಹೆಸರು. ಸೊ ಅದಕ್ಕೆ ಎಲ್ಲರೂ ಜಲಶಂಕರ್ ಅಂತಾರೆ ಈ ಪ್ಲೇಸ್ಗೆ.
ನಡೀತದ.
ದೊಡ್ಡದಾಗ್ಯದ ಭಾಳ ಮೊದ್ಲಿಕ್ಕಿಂತ.
ಹೌದಲ್ಲ?
ಸಾವ್ಕಾರ ಇದ್ದವ್ರಿಗೆ ಅಷ್ಟೇ ಇರ್ತಂತ ಕಣ್ಣಾಗ ಕಣ್ ಕಣ್ಣಾಗ ಮಚ್ಚೆ. ಏನಂತಪ್ಪ ಪಪ್ಪಿ ಪಿಕ್ಚರ್ ಹೀರೋ ಬೋನ್. ಹ್ಮ್ ಹ್ಮ್
ಶೇರ ಮಾಡಿಲ್ಲ ನೀ. ನಾವು ಬರ್ತಿದ್ವಿ ನೋಡಕ್ಕೆ ಪ್ರೀಮಿಯರಿಗೆ, ಹೌದಿಲ್ಲ? ಪ್ರೀಮಿಯರ್ ಕರ್ದೇ ಇಲ್ಲ ನಮಗೆ.
ಈ ಪ್ಲೇಸಿಗೆ ಬಂದ್ರೆ ಇದೇ ಕ್ಲೈಮೇಟ್ನಾಗ ಬರ್ಬೇಕು. ಬ್ಯಾಸಿಗೆ ಒಳಗೆ ಬಂದ್ರೆ ಅಷ್ಟು ಗ್ರೀನ್ರಿ ಇರಲ್ಲ, ನೋಡಕ್ ಅಷ್ಟು ಚಲೋ ಅನ್ಸಲ್ಲ ಇಲ್ಲಿ.
ಯಾರಿಗೂ ತಳಗ ಹಾಕಿ ಏನೋ ಮಾಡೋದಲ್ಲ. ವಿಡಿಯೋ ಮಾಡತ್ತಾನ.
ಯಾವ್ದೋ ಹುಡುಗಿ ಕಡ್ದಿರ್ಬೇಕ್ಲಿ ಅವ್ರಿಗೆ. ಚಲೋ ಐತಿ ಸ್ವಲ್ಪ. Ten to fifteen minutes trekking ಇರುತ್ತೆ ಅಷ್ಟೇ, ಜಾಸ್ತಿ ಏನಿಲ್ಲ. ಸೊ ನಾವೀಗ ಟಾಪ್ ಮೇಲೆ ರೀಚ್ ಆದ್ವಿ. ಸ್ವಲ್ಪ ಹೊತ್ತು ಆರಾಮ್ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಫೋಟೋ ವಿಡಿಯೋ ತಕ್ಕೊಂಡು ಮತ್ತೆ ಹೊಳ್ ಕೆಳಗೆ ಹೋಗ್ತೀವಿ.
ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ, ಹಂಚೋಣ ಈ ಪ್ರೀತಿ ಬೇಕಿಲ್ಲ ರಸೀತಿ ಮುಗಿಲನ್ನೇ ಮುದ್ದಾಡಿ ರೆಕ್ಕೆ ಬಿಚ್ಚಿ ಹಾರೋಣವೇ. ಗಾಳಿಪಟ ಗಾಳಿಪಟ ಗಾಳಿಪಟ. ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ.
ಕನಸಿನ ನೋಟಿಗೆ ಚಿಲ್ಲರೆ ಬೇಕೆ, ನಗುವನ್ನು ಎಲ್ಲೋ ಮರೆತೆವು ಏಕೆ? ಕಿಸೆಯಲ್ಲಿ ಕದ್ದ ಚಂದ್ರನ ಚೂರು ನಮ್ಮನ್ನು ಪತ್ತೆ ಮಾಡುವರಾರು?
ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.